ಎಲ್ಲರೂ ನಮಸ್ಕಾರ. ವಾಹಕದಲ್ಲಿನ ರೋಧವು ಅವಲಂಬಿಸಿರುವ ಅಂಶಗಳನ್ನು ಈ ಒಂದು ಕಾರ್ಡ್ ಶೀಟ್ ಚಟುವಟಿಕೆ ಮೂಲಕ ಮಾಡಿ ನೋಡೋಣ. ಇದು ಹೆಚ್ಚು ಮಕ್ಕಳಿಗೆ ಆಕರ್ಷಣೀಯವಾಗಿ ಇದ್ದು ಮಕ್ಕು ಮಕ್ಕಳೇ ಸ್ವತಃ ಮಾಡಬಹುದಾಗಿದೆ. ಈಗಿಲ್ಲಿ ಎರಡು ವಿದ್ಯುತ್ ಕೋಶಗಳನ್ನು ಈಗ ನಾನು ಇಲ್ಲಿ ರಚನೆ ಮಾಡಿಕೊಂಡಿದ್ದೇನೆ. ಈಗ ವಾಹಕ ತಂತಿಗಳ ಮೂಲಕ ವಿದ್ಯುತ್ ಆವೇಶಗಳು ಚಲಿಸಿ ಈ ಒಂದು ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸ್ತಾ ಇದ್ದೀನಿ. ಮೇಲಿನ ವಿದ್ಯುತ್ ಮಂಡಲ ಪೂರ್ಣಗೊಂಡಿದೆ, ಹಾಗಾಗಿ ಅಲ್ಲಿ ವಿದ್ಯುತ್ ದೀಪ ಬೆಳಗ್ತಾ ಇದೆ. ಈಗ ಕೆಳಗಿನ ವಿದ್ಯುತ್ ಮಂಡಲ ಇನ್ನೇನು ಪೂರ್ಣಗೊಳಿಸ್ತಾ ಇದ್ದೀನಿ. ಇಲ್ಲಿನೂ ಕೂಡ ವಿದ್ಯುತ್ ದೀಪ ಬೆಳಗುವ ಪ್ರಕಾಶತೆಯನ್ನು ಗಮನಿಸಿ. ಪ್ರಕಾಶತೆಯಲ್ಲಿ ಇಲ್ಲಿ ಬೇರೆಯಾಗಿರೋದನ್ನು ತಾವು ಗಮನಿಸಬೇಕು. ಇಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ವಿದ್ಯುತ್ ದೀಪ ಬೆಳಗ್ತಾ ಇದೆ, ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಇದರ ಅರ್ಥ ವಾಹಕದ ಉದ್ದ ಹೆಚ್ಚಾದಂತೆಲ್ಲ ರೋಧವು ಹೆಚ್ಚುತ್ತದೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆ ಅಂಶವಾಗಿದೆ. ಇನ್ನೊಂದು ಅದೇ ರೀತಿ ಇಲ್ಲಿ ಎರಡೂ ವಿದ್ಯುತ್ ಸಂಪರ್ಕಗಳು ಈಗ ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ರೀತಿಯ ವಿದ್ಯುತ್ ಮಂಡಲಗಳ ರಚನೆ ಮಾಡಿಕೊಂಡಿದ್ದೇನೆ. ಅವುಗಳಲ್ಲಿ ಬಳಸಿದಂತಹ ವಾಹಕ ತಂತಿಗಳು ವಿಭಿನ್ನವಾಗಿರೋದನ್ನು ತಾವು ಗಮನಿಸ್ತಾ ಇದ್ದೀರಿ. ಮೇಲಿನಕ್ಕಿಂತಲೂ ಕೆಳಗಿನ ವಿದ್ಯುತ್ ಮಂಡಲದಲ್ಲಿ ಬಳಸಿದಂತಹ ವಾಹಕ ದಪ್ಪಾಗಿದ್ದು ಅಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ವಿದ್ಯುತ್ ದೀಪ ಬೆಳಗೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಅಂದರೆ ಇದರ ಅರ್ಥ ವಾಹಕದ ಅಡ್ಡ ಕೊಯ್ತು, ಅಂದರೆ ವಾಹಕದ ದಪ್ಪ ಹೆಚ್ಚಾದಂತೆಲ್ಲ ರೋಧವು ಕಡಿಮೆಯಾಗುತ್ತದೆ. ಇಲ್ಲಿ ನಾವು ಪ್ರಕಾಶತೆಯನ್ನು ನಾನು ಇಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ಇಲ್ಲಿ ಚಿತ್ರದ ಸಹಾಯದಿಂದ ಇಲ್ಲಿ ಗುರುತಿಸ್ತಾ ಇದ್ದೀನಿ. ಇಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ವಿದ್ಯುತ್ ದೀಪ ಬೆಳಗ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಇಲ್ಲಿ ಕಡಿಮೆ ವಿದ್ಯುತ್ ದೀಪ ಬೆಳಗ್ತಾ ಇದೆ. ಇನ್ನು ಮೂರನೇದಾಗಿ ಇಲ್ಲಿ ಎರಡು ಥರದ ದಪ್ಪ ಸಮನಾಗಿದ್ದು ವಿದ್ಯುತ್ ಮಂಡಲಗಳಲ್ಲಿ ಬಳಸ್ತಕ್ಕಂಥ ವಾಹಕಗಳ ಉದ್ದವೂ ಕೂಡ ಸಮನಾಗಿದೆ, ದಪ್ಪವೂ ಕೂಡ ಒಂದೇ ರೀತಿಯಾಗಿದೆ. ಬಟ್ ಇಲ್ಲಿ ಬಳಸಿದಂತಹ ಎರಡು ವಿದ್ಯುತ್ ಮಂಡಲಗಳಲ್ಲಿ ಬಳಸಿದಂತಹ ಲೋಹ ಬೇರೆಯಾಗಿದೆ. ಹಾಗಾಗಿ ಮೇಲಿನ ವಿದ್ಯುತ್ ಮಂಡಲದಲ್ಲಿ ಬಳಸ್ ಪ್ರಕಾಶತೆ ಗಮನಿಸಿ, ಕೆಳಗಿನ ವಿದ್ಯುತ್ ಮಂಡಲದಲ್ಲಿ ಪ್ರಕಾಶತೆ ಗಮನಿಸಿ. ವಿದ್ಯುತ್ ದೀಪದು ಇಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ, ಇಲ್ಲಿ ಕಡಿಮೆ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಇದರ ಅರ್ಥ ಇಲ್ಲಿ ಆ ಲೋಹದಲ್ಲಿ ಲೋಹ ಬೇರೆಯಾಗಿದ್ದು ಹಾಗಾಗಿ ಪ್ರತಿಯೊಂದು ಲೋಹದಲ್ಲಿ ವಿದ್ಯುತ್ ಪ್ರವಾಹ ಬೇರೆಯಾಗಿರುತ್ತದೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆ ಅಂಶವಾಗಿದೆ. ಇನ್ನು ಕೊನೆಯದಾಗಿ ತಾಪವು ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತದೆ. ಇಲ್ಲಿ ಎರಡು ವಿದ್ಯುತ್ ಮಂಡಲಗಳನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಎರಡು ನಾನು ವಿದ್ಯುತ್ ಮಂಡಲವನ್ನು ಈಗ ಪೂರ್ಣಗೊಳಿಸ್ತಾ ಇದ್ದೀನಿ. ಮೇಲಿನ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ದೀಪ ಹೆಚ್ಚು ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಕೆಳಗಿನ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ದೀಪದ ಪ್ರಕಾಶತೆ ಅಷ್ಟೊಂದು ಪ್ರಖರವಾಗಿ ಬೆಳಗ್ತಾ ಇಲ್ಲ. ಯಾಕಂತಂದರೆ ಇಲ್ಲಿ ಬಳಸಿದಂತಹ ವಾಹಕ ತಂತಿಗಳು ಇದು ಸೂರ್ಯನಿಂದ ಆಗಿರ್ಬೋದು, ಜೊತೆಗೆ ಕೃತಕವಾಗಿ ನಾವು ಯಾವುದಾದ್ರೂ ಒಂದು ಉಷ್ಣದಿಂದ ಈ ಒಂದು ವಿದ್ಯುತ್ ತಂತಿ ಬಿಸಿಯಾದಾಗ ಇಲ್ಲಿ ಹೆಚ್ಚು ರೋಧ ಆಗುತ್ತದೆ. ಹಾಗಾಗಿ ಇಲ್ಲಿ ಪ್ರಖರತೆ ಕಡಿಮೆಯಾಗಿ ಬೆಳಗ್ತಾ ಇದೆ. ತಾಪವು ಕೂಡ ಇದು ರೋಧವು ಮೇಲೆ ರೋಧದ ಮೇಲೆ ಅವಲಂಬಿತವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.